ಹಾಯ್ ಎಲ್ಲರಿಗೂ ನಮಸ್ತೆ. ಇದು ಮಂಗಳವಾರದ ಮಿನಿ ವ್ಲಾಗು. ನಾನು 8 ಗಂಟೆ ರಾತ್ರಿ ಆಗಿತ್ತು. ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ಸಂಕಷ್ಟ ಚತುರ್ಥಿ ಇತ್ತಲ್ವ, ಹಂಗಾಗಿ ನಮ್ಮ ಮನೆಯವ್ರಿಗೂ ರಜೆ ಇತ್ತು. ಅವ್ರು ಊರಿಗೆ ಹೋಗಿ ಬಂದರು, ಸ್ವಲ್ಪ ಕೆಲಸ ಇತ್ತು ಅಂತ. ಸಂಜೆ ಮಕ್ಕಳು ಸ್ಕೂಲಿಂದೆಲ್ಲ ಬಂದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಗಣಪತಿಗೆ ಬೆಣ್ಣೆ ಅಲಂಕಾರ ಮಾಡಿದ್ರು. ತುಂಬ ಚೆನ್ನಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ನೋಡಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಕ್ಕಳು ಅಷ್ಟರಲ್ಲಿ ಏನಾದರೂ ಚಾಟ್ಸ್ ಕೊಡ್ಸಮ್ಮ, ತಿನ್ಕೊಂಡು ಹೋಗೋಣ ಮನೆಗೆ ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ನಮ್ಮ ಮನೆಯವರು ಮಕ್ಕಳೆಲ್ಲ ನಡ್ಕೊಂಡು ಹೋಗೋಣ, ವಾಕ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ನಡ್ಕೊಂಡೇ ಹೋಗ್ತಾಯಿದ್ವಿ. ನಾನು ಬೆಳಗ್ಗೆಯಿಂದ ಏನು ವೀಡಿಯೋಗಳನ್ನೆಲ್ಲ ಮಾಡ್ಕೊಳಕ್ಕಾಗಿಲ್ಲ, ಸ್ವಲ್ಪ ಹುಷಾರಿಲ್ಲ ನನಗೆ, ಕೋಲ್ಡ್ ಆಗಿತ್ತು ಮತ್ತು ಕೆಮ್ಮು ಇತ್ತೆ ಸ್ವಲ್ಪ ಜಾಸ್ತಿ. ಹಂಗಾಗಿ ಸರಿ ಅಂದ್ಬಿಟ್ಟು ವೀಡಿಯೋನು ಮಾಡ್ಕೊಂಡಿರಲಿಲ್ಲ, ವಾಯ್ಸ್ ಕ್ಲಿಯರ್ ಬರಲ್ಲ ಅಂದ್ಬಿಟ್ಟು ಮಕ್ಕಳು ನಾವೆಲ್ಲ ನಡ್ಕೊಂಡು ಹೋಗೋಣ, ವಾಕ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಿನೂ ಇರುತ್ತೆ ನಮ್ಮನೆ ಹತ್ರನೂ, ಆದರೆ ಯಾವಾಗೂ ನಾವು ಅಲ್ಲೇ ತಿನ್ನೋದ್ರಿಂದ ಅಭ್ಯಾಸ ಆಗಿರೋದ್ರಿಂದ ಟೇಸ್ಟು ಚೆನ್ನಾಗೈತೆ, ಫ್ರೆಶ್ ಆಗಿರುತ್ತಲ್ಲ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಬಂದು ಮಕ್ಳು ಏನು ಬೇಕು ಅಂತ ಸೆಲೆಕ್ಟ್ ಮಾಡ್ಕೊತಾಯಿದ್ರು. ನಾನು ನನಗೆ ಬೇಲ್ಪುರಿ ಇರಲಿ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಇವರು ಬೇಲೆ ತೊಗೋತೀನಿ ಅಂದರು. ಅವ್ರು ನಮ್ಮ ಮನೆಯವ್ರು ಮಾತ್ರ ಮಸಾಲೆ ತೊಗೋತೀನಿ ಅಂತ ಆರ್ಡ್ರ್ ಮಾಡ್ತಾಯಿದ್ರು. ಅಲ್ಲಿ ಕೊಟ್ಬಿಟ್ಟು ಫಸ್ಟ್ ಟೋಕನ್ ತೊಗೋಬೇಕು, ಅಮೌಂಟ್ ಪೇ ಮಾಡಿ. ಇಲ್ಲಿ ಸ್ವೀಟ್ಸು ಮತ್ತು ಚಾಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಯಾವಾಗೂ ಹಂಗೇ ಫುಲ್ ಜನ ಯಾವಾಗ ರಶ್ ಇರ್ತಾರೆ. ಲೇಟಾಗಿ ಹೋದರೆ ಸಿಗೋದೇ ಇಲ್ಲ ಇಲ್ಲಿ. ಹಾಗಾಗಿ ಸರಿ ಆಯಿತು ಅಂದ್ಬಿಟ್ಟು ತಿಂದ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಬಂದ್ವಿ. ನೋಡಿ ಅವ್ನು ವೆಯ್ಟ್ ಮಾಡ್ತಾ ಇದ್ದಾನೆ, ಇನ್ನೂ ಕೊಟ್ಟಿಲ್ಲ ಅಂತ. ನಮ್ಮ ಮನೆಯವ್ರು ಮಸಾಲೆ ಪುರಿ ಕೊಟ್ಟರು, ಅವ್ರು ತಿಂತಾಯಿದ್ರು. ನಾವು ಅವರಿಬ್ಬರು ಹುಡುಗರು ಇಬ್ಬರು ಕೊಟ್ಟಿರಲಿಲ್ಲ ಬೇಲ್ಪುರಿ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ರು. ನಾನು ಭಾನುವಾರ ಅಷ್ಟೇ ಮಾಡಿದ್ದು, ಸೋಮವಾರನೂ ಮಾಡ್ಕೊಂಡಿಲ್ಲ ವೀಡಿಯೋ ಏನೂ. ಮಂಗಳವಾರ ಸಂಜೆಯಿಂದ ನೈಟಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನೋಡಿ ಸ್ವೀಟ್ ಅಂತೂ ವೆರೈಟಿ ವೆರೈಟಿಯಾಗಿರುತ್ತೆ, ಸೂಪರಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸೂಪರಾಗಿರುತ್ತೆ ಟೇಸ್ಟು. ನೋಡಿ ಇಬ್ಬರು ಹಾಕ್ಸ್ಕೊಂಡು ತಿಂತಾ ಇದ್ದಾರೆ ಬೇಲ್ಪುರಿ ತೊಗೊಂಡು. ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನನ್ನ ಮಗಳು ನೋಡ್ತಾ ಇದ್ದಾಳೆ ಈ ಕಡೆಯೇ. ಅವನು ಸೈಡ್ ಸೈಡಿಗೆ ಹೋಗ್ತಿದ್ದಾನೆ. ಅವನಿಗೆ ವೀಡಿಯೋ ಮಾಡೋದಂದ್ರೇ ಇಷ್ಟ ಇಲ್ಲ, ಯಾವಾಗಲೂ ಹಾಗೆ ಮಾಡ್ತಾನೆ. ನನ್ನ ತೋರಿಸ್ಬೇಡ, ನನ್ನ ತೋರಿಸ್ಬೇಡಮ್ಮ, ನನ್ನ ಮುಖ ತೋರಿಸ್ಬೇಡ ಅಂತ ಹೇಳಿದ್ರು ಕೇಳಲ್ಲ. ಅವ್ನು ಯಾವಾಗಲೂ ಹಿಂಗೆ ತೀಟೆ ಸ್ವಲ್ಪ ಅವನು. ಯಾವಾಗಾದರೂ ನೀವು ಒಂದು ಸರಿ ಆ ಕಡೆ ಹೋದಾಗ ಈ ಬೇಕ್ರಿನ ವಿಸಿಟ್ ಮಾಡಿ. ಚಾಟ್ಸೇ ಆಗಲಿ ಸ್ವೀಟ್ಸೇ ಆಗಲಿ ನೀವೇನೇ ಐಟಮ್ ತೊಗೊಂಡ್ರೂ ತುಂಬ ಫ್ರೆಶ್ ಆಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ಕೊಡ್ತಾರೆ. ನೋಡಿ ರಾಮ್ ಭವನ್ ಸ್ವೀಟ್ಸ್ ಆ್ಯಂಡ್ ಚಾಟ್ಸ್ ಅಂತ ಶಂಕರಮಠದಿಂದ ಕುರುಬರಳ್ಳಿಗೆ ಹೋಗೋ ಮೇನ್ ರೋಡಲ್ಲೇ ಇದೆ ಇದು. ಎಲ್ಲ ತಿನ್ಕೊಂಡು ಚಾಟ್ಸ್ ಎಲ್ಲ ನಡ್ಕೊಂಡು ಬಂದ್ವಿ. ಬರಬೇಕಾದ್ರೆ ನಮ್ಮನೆ ಹತ್ರ, ನಮ್ಮನೆ ರೋಡಲ್ಲಿ ಮುಳ್ಕಾಟಮ್ಮನ ದೇವಸ್ಥಾನ ಅಂತಿದೆ, ಅಲ್ಲಿನೂ ಓಪನ್ ಇತ್ತು ದೇವಸ್ಥಾನ, ಇನ್ನೂ ಕ್ಲೋಸ್ ಆಗಿರಲಿಲ್ಲ. 9:45 ಆಗಿತ್ತು. ಗಣಪತಿ ದರ್ಶನ ಮಾಡಿಕೊಂಡು ಹಾಗೆ ಮುಳ್ಕಾಟಮ್ಮನ ದರ್ಶನ ಮಾಡ್ಕೊಳ್ಳೋಣ, ಹೆಂಗಿದ್ರು ಅಲ್ಲೇ ಹೋಗ್ತಾ ಇದ್ದೀವಲ್ಲ ಅಂತ ಆ ದೇವಸ್ಥಾನಕ್ಕೂ ಹೋದ್ವಿ. ಹೋಗ್ಬಿಟ್ಟು ಮುಳ್ಕಾಟಮ್ಮನ ದರ್ಶನ ಮಾಡಿಕೊಂಡು ಗಣಪತಿ ದರ್ಶನ ಮುಗಿಸ್ಕೊಂಡು ಹಾಗೆ ಈಶ್ವರಲಿಂಗ ಇದೆ, ಎಲ್ಲ ದರ್ಶನ ಮುಗಿಸ್ಕೊಂಡು ಹಂಗೆ ಮುಂದೆ ಬಂದ್ವಿ. ಇನ್ನೂ ಒಂದು ಚಿಕ್ಕ ದೇವಸ್ಥಾನ ಇದೆ ಅಲ್ಲಿ, ಮಹಾಲಕ್ಷ್ಮಿ ದೇವಸ್ಥಾನ ಅಂತ, ಅಲ್ಲಿ ದರ್ಶನ ಮಾಡ್ಕೊಂಡ್ವಿ. ಇದು ಇವತ್ತಿನ ಮಿನಿ ವ್ಲಾಗು. ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಹೀಗೆ ನೋಡ್ತಾ ಇರಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟ್ರಲ್ಲಿ 10 ಗಂಟೆ ಆಗೇ ಹೋಯಿತು. ಹಂಗಾಗಿ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ನಾನು, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ.